ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 15, ವಾರ್ಡ್ ನಂಬರ್ 2 ಮಂಚೇಗೌಡನ ಕೊಪ್ಪಲು ಶಾಸಕರ ಕಚೇರಿ ಮತ್ತು ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ವತಿಯಿಂದ ನೂತನ ಕ್ಯಾಲೆಂಡರ್ ಬಿಡುಗಡೆ, ಎಂಸಿಸಿ ಕಾರ್ಮಿಕರಿಗೆ ಎಳ್ಳು ಬೆಲ್ಲ ಬೀರಲಾಯಿತು. ಉದ್ಘಾಟನೆಯನ್ನು ಶಾಸಕರಾದ ಕೆ ಹರೀಶ್ ಗೌಡರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಎಂಆರ್ ರವಿಕುಮಾರ್ ಡೆಲ್ಲಿ, mysuru ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಮೂರ್ತಿ, ಇಂದಿರಾ ಗಾಂಧಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಮಾದಣ್ಣ, ವಾರ್ಡ್ ಅಧ್ಯಕ್ಷರಾದ ಕೃಷ್ಣ, ಎಂಪಿ ಆಕಾಂಕ್ಷಿ ಸುಶ್ರುತ್ ಗೌಡ, ಮೂರ್ತಿ, ಕೆಂಪ, ಶ್ರೀಧರ್, ಜಯರಾಮ, ಚಾರಿ ರವಿ, ಇಂದಿರಾ ಗಾಂಧಿ ಬ್ಲಾಕ್ ಅಧ್ಯಕ್ಷ ಯೋಗೇಶ್ ರಾಮಚಂದ್ರ, ಪವಾಡ ಅರಳಿಕಟ್ಟೆ ಜಗದೀಶ್, ನಲ್ಲಿ ಬೋರೇಗೌಡ ಮತ್ತು ಮಂಚೇಗೌಡನ ಕೊಪ್ಪಲು ಗ್ರಾಮಸ್ಥರು, ಯಜಮಾನ ದೊಡ್ಡಣ್ಣ, ದೀಪು, ಸೋಮು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ಚಾಮರಾಜ ಕ್ಷೇತ್ರದ ಅಭಿಷೇಕ್ ಸರ್ಕಲ್ನಲ್ಲಿ ವಾರ್ಡ್ ನಂಬರ್ 2ರಲ್ಲಿ ಒಂದು ಶಾಸಕರ ಕಚೇರಿಯನ್ನ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಅತಿ ಸಂತೋಷದಿಂದ ಉದ್ಘಾಟನೆ ಮಾಡಿ ಇದರ ಸದುಪಯೋಗವನ್ನ ಇಲ್ಲಿಯ ಎಲ್ಲ ವಾರ್ಡಿನ ಅಕ್ಕಪಕ್ಕದ ವಾರ್ಡಿನ ಎಲ್ಲ ಸಾರ್ವಜನಿಕರು ಅದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿಗಳಲ್ಲಿ ಏನಾರ ನ್ಯೂನ್ಯತೆಗಳಿದ್ರೆ ಅದನ್ನು ತಾವು ಸರಿಪಡಿಸಿಕೊಳ್ಳೋದಿಕ್ಕೆ ಈ ಕಚೇರಿಯನ್ನು ಉಪಯೋಗಿಸ್ಕೊಂಡು ಪಕ್ಷದ ಶಾಸಕರ ಕಚೇರಿಯನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಉದ್ಘಾಟನಾ ಸಮಾರಂಭಕ್ಕೆ ನನ್ನನ್ನು ಕರೆದು ನಾನು ಅಧ್ಯಕ್ಷನಾಗಿ ಇದನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ವಾರ್ಡ್ ನಂಬರ್ 2.
ಇದರಲ್ಲಿ ನಮ್ಮ ಶಾಸಕರು ಭಾಗವಹಿಸಿ ಅವರು ಸಹ ಈ ಕ್ಷೇತ್ರದ ಸಾರ್ವಜನಿಕರ ಹಿತಕ್ಕಾಗಿ ಈ ಕಚೇರಿ ಓಪನ್ ಮಾಡಿದ್ರಿಂದ ಅವರು ಸಹ ಇದನ್ನ ಅವರಿಗೆ ಅಭಿನಂದನೆಯನ್ನ ಪಕ್ಷದ ಪರವಾಗಿ ಸಲ್ಲಿಸಿ ಈ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ರೈತರೇ ಇರೋದ್ರಿಂದ ಕುಂಬಾರ ಕೊಪ್ಪಲು, ಮಂಚೇಗೌಡನ ಕೊಪ್ಪಲು, ಹೆಬ್ಬಾಳು, ಮೇಟ್ಗಳ್ಳಿ ಈ ಭಾಗದಲ್ಲಿ ರೈತರು ಹೆಚ್ಚಾಗಿ ಇರೋದ್ರಿಂದ ಇವತ್ತನೇ ಇಲ್ಲಿ ಶಾಸಕರ ಕಚೇರಿಯನ್ನ ಉದ್ಘಾಟನೆ ಮಾಡಬೇಕು ಮತ್ತೆ ನಮ್ಮ ಪಕ್ಷದ ಕಚೇರಿ ಎರಡನ್ನೂ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಬೇಕು ಮತ್ತೆ ಅದನ್ನ ಈ ಜನಗಳಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರನ್ನೂ ಸೇರಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿ ಮತ್ತೆ ಶಾಸಕರ ಕಚೇರಿ ಎರಡನ್ನೂ ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಗರಾಧ್ಯಕ್ಷರಾದಂಥ ಆರ್ ಮೂರ್ತಿ ಅಣ್ಣವರು ಮತ್ತೆ ನಮ್ಮ ಇಂದಿರಾ ಗಾಂಧಿ ಬ್ಲಾಕ್ನ ಅಧ್ಯಕ್ಷರಾದಂಥ ಶಿವಮಾದಣ್ಣವರು ಮತ್ತೆ ವಾರ್ಡ್ ಅಧ್ಯಕ್ಷರಾದಂಥ ಕಿಟ್ಟಿ ಅಂಕಲ್ ಅವರು, ಮಾಜಿ ಡೆಪ್ಯೂಟಿ ಮೇಯರ್ ಆದಂಥ ಮಾದೇವಪ್ಪನವರು, ರವಿ ಅವರು, ಮಹೇಶಪ್ಪ ಅವರು, ಎಲ್ಲ ಈ ಭಾಗದ ಎಲ್ಲ ಲೀಡರ್ಗಳು, ಎಲ್ಲರ ಹೆಸರನ್ನು ಹೇಳ್ತಾ ಇದ್ರೆ ಜಾಸ್ತಿ ಆಗ್ತದೆ. ಇಲ್ಲಿರೋರು ಎಲ್ಲರೂ ಲೀಡರ್ಗಳನ್ನೇ. ಹಾಗಾಗಿ ಇವತ್ತೆಲ್ಲರನ್ನು ಇದನ್ನ ಈ ಕಾರ್ಯಕ್ರಮಕ್ಕೆ ಬಂದು ಕಚೇರಿನ ಉದ್ಘಾಟನೆ ಮಾಡಿದ್ದೀವಿ. ಮತ್ತೆ ಮುಂದಿನ ಶನಿವಾರ ಈ ಭಾಗದಲ್ಲಿ 2ನೇ ವಾರ್ಡಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನ ಇಟ್ಕೊಳ್ತಾ ಇದ್ದೀವಿ. ಅವತ್ತೊಂದು ದಿವಸ ಕಾರ್ಪೊರೇಷನ್ ಕಮಿಷನರ್ ಆದಿಯಾಗಿ ಎಲ್ಲ ಅಧಿಕಾರಿಗಳನ್ನು ಇಲ್ಲಿಗೆ ಬರ್ತಾರೆ. ಜೊತೆಗೆ ವಿದ್ಯುತ್ ಇಲಾಖೆಯವರನ್ನು ಬರ್ತಾರೆ, ರೆವಿನ್ಯೂ ಇಲಾಖೆಯವರು, ವಿದ್ಯುತ್ ಇಲಾಖೆಯವರು, ಹೆಲ್ತ್ ಆರೋಗ್ಯ ಇಲಾಖೆಯವರು, ಅದ್ರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು, ಆಯುಷ್ ವಿಭಾಗದವರು ಎಲ್ಲರನ್ನು ಬಂದು ಅವತ್ತು ಇಲ್ಲಿಯ ಕುಂದುಕೊರತೆ ಏನೈತೆ ಅದನ್ನ ಇಲ್ಲೇನೆ ಪರಿಶೀಲನೆ ಮಾಡಿ ಇಲ್ಲೇನೆ ಪರಿಹಾರ ಮಾಡುವಂತ ಕೆಲಸನ ನಾವು ಮಾಡ್ತೀವಿ. ಈಗಾಗಲೇ 4 ವಾರ್ಡಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡಿ ನಾವು ಯಶಸ್ವಿಯಾಗಿದ್ದೀವಿ. ಮೊನ್ನೆ ಈ ಒಂದು ವಾರದಲ್ಲಿ ನಜರ್ಬಾದ್ ವಾರ್ಡಲ್ಲಿ ವಾರ್ಡ್ ನಂಬರ್ 40ರಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಲ್ಲಿ ಹೆಚ್ಚು ಕಡಿಮೆ ಒಂದು 400ಕ್ಕಿಂತನೂ ಹೆಚ್ಚು ಕುಟುಂಬಗಳಿಗೆ ಏನು ನಮ್ಮ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಮತ್ತೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಯಾರು ತಲುಪ್ತಾ ಇರಲಿಲ್ಲ ಅವ್ರಿಗೆಲ್ರಿಗೂ ತಲುಪಿಸುವಂತ ಕೆಲಸನ ಮಾಡಿದೀವಿ ನಾವು. 400 ಜನಕ್ಕೂ ಹೆಚ್ಚಾಗಿ ಆ 400 ಕುಟುಂಬ ಇವತ್ತು ಸಮೃದ್ಧಿಯಾಗಿ ಸಂತೋಷದಿಂದ ಇವತ್ತು ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಈ ಕಾರ್ಯಕ್ರಮದಿಂದ. ಹಾಗಾಗಿ ಈ ಭಾಗದಲ್ಲೂ ನಾವು ಯಾರಿಗೆ ಏನ್ ತೊಂದರೆ ಐತೆ ಮತ್ತೆ ಅವರ ವಾರ್ಡ್ಗಳಲ್ಲಿ ರೋಡ್ ಇರ್ಬೋದು, ಮತ್ತೆ ಚರಂಡಿ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ವ್ಯವಸ್ಥೆ ಇರ್ಬೋದು, ಮತ್ತೆ ಬೇರೆ ಬೇರೆ ಏನೇ ಅನಾನುಕೂಲಗಳಿದ್ರು ಮೂಲಭೂತ ಸೌಕರ್ಯ ಏನಿಲ್ಲ ಅಂತವ್ರೆಲ್ಲರನ್ನು ಬಂದು ಅವತ್ತೊಂದು ದಿವಸ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಅಹವಾಲನ್ನ ಹೇಳಿದ್ರೆ ನಾವು ಅಲ್ಲೇ ಶೀಘ್ರದಲ್ಲೇನೆ ಅದನ್ನ ಇತ್ಯರ್ಥ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ಯಾರಿಗೆ ಗೃಹಲಕ್ಷ್ಮಿ ತಲುಪ್ತಾ ಇಲ್ಲ, ಮತ್ತೆ ಅನ್ನಭಾಗ್ಯ ಯೋಜನೆ ತಲುಪ್ತಾ ಇಲ್ಲ ಅಂತವ್ರನ್ನೆಲ್ಲರೂ ಬಂದು ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಅಲ್ಲೇನೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಇರ್ತಾರೆ. ಅವರ ನೇತೃತ್ವದಲ್ಲಿ ನಾವು ಆ ಕಾರ್ಯಕ್ರಮನ ಅಲ್ಲೇನೆ ಬಗೆಹರಿಸುವಂತ ಕೆಲಸನ ಆ ಸಂಬಂಧಪಟ್ಟಂತ ವಿಚಾರವನ್ನ ನಾವು ಸಂಬಂಧಪಟ್ಟಂತ ಇಲಾಖೆಯವ್ರನ್ನ ಕರೆಸಿಸಿ ಅಲ್ಲೇನೆ ಬಗೆಹರಿಸುವಂತ ಕೆಲಸನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಕಚೇರಿ ಶಾಶ್ವತವಾಗಿರ್ತದೆ. ಈ ಕಚೇರಿಯಲ್ಲಿ ಯಾರಿಗೆ ಏನೇ ತೊಂದರೆ ಆದ್ರೂ ಬಂದು ಅವರು ಅರ್ಜಿ ಕೊಡೋ ಮುಖಾಂತರ ಇಲ್ಲಿ ಕಂಪ್ಲೇಂಟ್ ಹೇಳಿದ್ರೆ ನಾವು ಅದನ್ನ ಇತ್ಯರ್ಥ ಮಾಡುವಂತ ಕೆಲಸನ ಮಾಡ್ತೀವಿ. ನಮ್ಮ ವಾರ್ಡ್ ಅಧ್ಯಕ್ಷರು ಮತ್ತೆ ಇಲ್ಲಿಯ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೆಲ್ಲರನ್ನು ಈ ಕಚೇರಿಯಲ್ಲೇ ಇರ್ತಾರೆ. ನಾನು ವಾರಕ್ಕೊಂದ್ಸಲ ಬಂದು ಈ ಕಚೇರಿಯಲ್ಲಿ ಕೂತಿ ಇಲ್ಲಿ ಕಚೇರಿಯಲ್ಲಿ ಇದ್ದು ಇಲ್ಲಿಯ ಜನಗಳನ್ನ ಅಹವಾಲನ್ನ ಸ್ವೀಕಾರ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಪ್ರತಿ ವಾರ್ಡಲ್ಲೂ ಈ ತರ ಕಚೇರಿಗಳನ್ನ ಉದ್ಘಾಟನೆ ಮಾಡ್ತಾ ಇದೀವಿ, ನಾವು ಓಪನ್ ಮಾಡ್ತಾ ಇದೀವಿ. ಅದ್ರ ಮುಖಾಂತರ ನಾವು ಇಲ್ಲಿಯ ಸಮಸ್ಯೆಗಳನ್ನ, ಆ ವಾರ್ಡ್ನ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸನ ನಾವು ಮಾಡ್ತೀವಿ. ನಮ್ಮ ಬ್ಲಾಕ್ ಅಧ್ಯಕ್ಷರು ಈ ಭಾಗದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಅವರನ್ನು ಸಹ ಈ ಅವ್ರ ಬ್ಲಾಕ್ ಬರುವಂತ ಎಲ್ಲಾ ವಾರ್ಡಲ್ಲೂ ಕಚೇರಿಗಳನ್ನ ಈಗಾಗ್ಲೇನೆ ವಾರ್ಡ್ ನಂಬರ್ 4 ಇರ್ಬೋದು, ವಾರ್ಡ್ ನಂಬರ್ 7 ಇರ್ಬೋದು, ಮತ್ತು ವಾರ್ಡ್ ನಂಬರ್ 1 ಮತ್ತು ವಾರ್ಡ್ ನಂಬರ್ 2, ಈ ಥರದ್ದು ಎಲ್ಲ ವಾರ್ಡ್ಗಳನ್ನು ಕಚೇರಿಗಳನ್ನ ಈಗಾಗಲೇ ತೆರೆದಿದ್ದೀವಿ. ಬ್ಲಾಕ್ ಅಧ್ಯಕ್ಷರು ಇರ್ತಾರೆ ಈ ಸಂದರ್ಭದಲ್ಲಿ, ಅವರನ್ನು ಇಲ್ಲಿಯ ಜನಗಳು ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಅವರ ಏನು ಅಹವಾಲೈತೆ ಅದನ್ನ ಈ ಕಚೇರಿಗೆ ತಂದು ತಲುಪಿಸುವಂತ ಕೆಲಸನ ಮಾಡಲಿ. ಮತ್ತೊಮ್ಮೆ ಅವ್ರಿಗೆಲ್ರಿಗೂ ಈ ಭಾಗದ ಜನತೆಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ತೆ.
ಮಂಚೇಗೌಡನಕೊಪ್ಪಲು ವಾರ್ಡ್ ನಂಬರ್ 2 ಎಲ್ಲ ಕಡೆನೂ ಸುಮಾರು ಕಡೆ ಶಾಸಕರ ಕಚೇರಿ ಓಪನ್ ಆಗಿತ್ತು. ಅದೇ ರೀತಿ ನಮ್ಮ ಮಂಚೇಗೌಡನ ವಾರ್ಡ್ ನಂಬರ್ 2ರಲ್ಲಿ ಇವತ್ತು ಶಾಸಕರ ಕಚೇರಿ ಓಪನ್ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾದಂಥ ಮೂರ್ತಿ ಅಣ್ಣವರು ಮತ್ತು ನಮ್ಮ ಶಾಸಕರಾದಂಥ ಹರೀಶ್ ಗೌಡ್ರು ಮತ್ತು ಶಿವಮಾದಣ್ಣವರು, ಈ ವಾರ್ಡಿನ ವಾರ್ಡಾಧ್ಯಕ್ಷರಾದ ಕೃಷ್ಣ ಅವರು, ಶ್ರೀಧರಣ್ಣವರು, ರವಿಯಣ್ಣವರು ಸಮ್ಮುಖದಲ್ಲಿ, ಎಲ್ಲ ಸಮ್ಮುಖದಲ್ಲಿ ಇದೊಂದು ಕಚೇರಿ ಉದ್ಘಾಟನೆ ಆಗಿದೆ. ಈ ಕಚೇರಿಯಲ್ಲಿ ಮೂಲ ಉದ್ದೇಶ ಏನಂದ್ರೆ ಬಡವರಿಗೆ ತಲುಪುವಂತ ಸೇವೆ ಸಲ್ಲಿಸಬೇಕು ಅನ್ನೋದು ಉದ್ದೇಶ ಆಗಿದೆ. ಸಣ್ಣ ಪುಟ್ಟ ಯಾವುದೇ ಲೋಪದೋಷಗಳು ಇರ್ತವೆ, ನಮ್ಮ ಸರ್ಕಾರದ ಅನುದಾನದಿಂದ 5 ಬಿಡುಗಡೆ ಆಗಿದ್ದಾವೆ. ಆ ಸಣ್ಣ ಪುಟ್ಟ ದೋಷ ಏನೋ ಇದ್ರೆ ಕಂಪ್ಯೂಟರ್ ವ್ಯತ್ಯಾಸ ಆಗಿರ್ತದೆ, ಅದನ್ನ ಇಲ್ಲಿ ಬಂದು ಸರಿಪಡಿಸ್ಕೊಡ್ತೀವಿ. ಸಾರ್ವಜನಿಕರು ಅತಿ ಹೆಚ್ಚು ಬಂದು ಈ ಉಪಯೋಗಿಸಬೇಕಾಗಿ ವಿನಂತಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.